I will not speak Kannada for No.
ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ ಮೇಡಮ್.
Hindi.
Madam, chairman ಮಾತಾಡಂಗಿಲ್ಲ, ಇದು RBI rule ಇದೆ. ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ.
ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ.
ನನ್ನಂತನಾಗಿದ್ರೆ ಆ ಹೆಣ್ಣು ಅಂತ ನೋಡ್ದಿದ್ರು ಕೆನ್ನೆಗ್ ನಾಲ್ಕು ಬಾರಿಸ್ಬಿಟ್ಟು ಬರ್ತಿದ್ದೆ.
ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ, ಅವ್ರು ಬರ್ಬೇಕು.
ಆ ಅಮ್ಮ ಬಂದು ಇಲ್ಲಿ ಕ್ಷಮಾಪಣೆ ಕೇಳಬೇಕು, ನಾವಿಲ್ಲ ರಾಜ ಆಗ್ಬೇಕು. 7 ತಿಂಗಳಿಂದ ಅವಳು ಅನ್ನ ತಿಂದಿದ್ದಾಳೆ, ಸಂಬಳ ತಗೊಂಡಿದ್ದಾಳೆ, ನೀರ್ ತಗೊಂಡಿದ್ದಾಳೆ, ಅವಳು ಮಾನ ಮರ್ಯಾದಿಲ್ಲ ಆ ಅಮ್ಮನಿಗೆ.
ಆಚಾರ ವಿಚಾರಕ್ಕೆ ಧಕ್ಕೆ ಬರ್ದಿರ ಕನ್ನಡಿಗೆ ಗೌರವಿಸಿ ಇರೋದಾದ್ರೆ ಅನ್ಯ ಭಾಷಿಕರು ಈ ಹಿಂದಿ ವಾಲಗಳು ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಅವಳ ದರ್ಪಣ ನಮ್ಮ ಮುಂದೆ ತೋರ್ಸ್ಲಿ.
ಇಲ್ಲಿ ಉದ್ಯೋಗ ಮಾಡ್ತಾರೆ, ಕೊನೆಗೆ ಕನ್ನಡವನ್ನ ಬೈತಾರೆ, ಕನ್ನಡಿಗರನ್ನ ಬೈತಾರೆ.
ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ.
ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಇಲ್ಲಿ ಪ್ರಾದೇಶಿಕತೆಗೆ ಅವರು ಇದನ್ನು ಕೊಡಲೇಬೇಕು.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, ಕ್ಷಮಿಸಿ, ಕ್ಷಮಿಸಿ.
ಕ್ಷಮಿಸಿ.
karnataka ದ ನೆಲ, ಭಾಷೆ, ಹಣ ಎಲ್ಲವನ್ನು ಕೂಡ ಅನುಭವಿಸ್ತಾರೆ. ಆದ್ರೆ ಕನ್ನಡಕ್ಕೆ ಗೌರವವನ್ನ ಕೊಡದಂತ ಅಧಿಕಾರಿಗಳು ರಾಜ್ಯದಾದ್ಯಂತ ವ್ಯಾಪಿಸಿದ್ದಾರೆ. ನಿನ್ನೆ SBI ಬ್ಯಾಂಕ್ ನಲ್ಲಿ ಇಲ್ಲಿನ ಮ್ಯಾನೇಜರ್ ಆಗಿದ್ದಂತ ಪ್ರಿಯಾಂಕಾರವರು ಕನ್ನಡದಲ್ಲಿ ಮಾತಾಡದೆ ಉದ್ದಟತನವನ್ನ ತೋರಿಸಿದ್ರು. ಕನ್ನಡದಲ್ಲಿ ನಾನು ಮಾತನಾಡೋದಿಲ್ಲ, ನಾನು ಹಿಂದಿಯಲ್ಲೇ ಮಾತನಾಡ್ತೇನೆ ಎನ್ನುವಂತ ಅಹಂಕಾರದ ಮಾತುಗಳನ್ನ ಆಡಿದ್ರು. ಈ ವಿಡಿಯೋಗಳು ಎಲ್ಲೆಡೆ ಕೂಡ ವೈರಲ್ ಆಗಿತ್ತು. SBI ವಿರುದ್ಧ ಇಡೀ ರಾಜ್ಯದಾದ್ಯಂತ ಆಕ್ರೋಶ ವ್ಯಕ್ತವಾಗಿತ್ತು. ಇಂದು ಆ ಅಧಿಕಾರಿಯನ್ನ ಇಲ್ಲಿಂದ ಗಡಿಪಾರ್ ಮಾಡಬೇಕು ಮತ್ತು ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತೇಳಿ ವಿವಿಧ ಕನ್ನಡ ಪರ ಸಂಘಟನೆಗಳು ಚಂದಾಪುರದ SBI ಮುಂದೆ ಪ್ರತಿಭಟನೆಯನ್ನ ನಡೆಸಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. karnataka ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ, karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ, ಸ್ವಾಭಿಮಾನ ಬಣ ಇತ್ಯಾದಿ ವಿವಿಧ ಕನ್ನಡ ಪರ ಸಂಘಟನೆಗಳು ಮತ್ತು KRS ಪಕ್ಷದವರು ಈ ಒಂದು ಪ್ರತಿಭಟನೆಯನ್ನ ನಡೆಸಿದರು ಹಾಗೂ SBI ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ರೀತಿ ಅಧಿಕಾರಿಗಳು ಉದ್ದಟತನವನ್ನ ಮೆರೆಯುವುದು ಎಷ್ಟರ ಮಟ್ಟಿಗೆ ಸರಿ? ಈಗಾಗಲೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಪಷ್ಟವಾಗಿ ಪ್ರಾದೇಶಿಕ ಭಾಷೆಗಳಲ್ಲಿ ವ್ಯವಹರಿಸಬೇಕು ಅಂತೇಳಿ ಬ್ಯಾಂಕ್ಗಳಿಗೆ ಸೂಚನೆಗಳನ್ನ ನೀಡಿದ್ರು ಕೂಡ ಅದೆಲ್ಲವನ್ನು ಗಾಳಿಗೆ ತೂರಿ ಅಹಂಕಾರ ಮೆರಿತಾ ಇರುವಂತ ಈ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಆಗ್ಬೇಕು ಅಂತೇಳಿ ಒತ್ತಾಯಿಸಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
I will not Speak Kannada first.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ ಮೇಡಮ್.
Hindi.
ಒಂದ್ ನಿಮಿಷ ರಮ್ಮ, ಇದು karnataka, ಇದು Karnataka madam.
One second. You have not given me employment. You have, okay, so this is India.
India ಆದ್ರೆ ಈ karnataka ದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇರೋ ತುಂಬಾ ಒಳ್ಳೇದು.
I will not speak Kannada first.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam. Madam, ಇದು Karnataka, ಇದು Karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡ್ಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದ sir?
I will not speak Kannada.
ದಯವಿಟ್ಟು ಮಾತಾಡ್ಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು I will not speak Kannada.
ಒಂದ್ ನಿಮಿಷ. ಕನ್ನಡನೇ ಬರಲ್ವಾ?
I will not speak Kannada.
account ಎಲ್ಲಿದೆ? ಹೋಗ್ಲಿ, ಇಲ್ಲಿದ್ಯಾ?
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್.
I don't know.
Super. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವಿದ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವ್ ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI bank ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್. ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know. I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್.
ಈ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಹಾಗೂ ಬ್ಯಾಂಕ್ನ ಒಳಗಡೆ ನುಗ್ಗಿ ಇಲ್ಲಿನ ಸಿಬ್ಬಂದಿಗೂ ಕೂಡ ತಾಕೀತು ಮಾಡಿದಂತ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಒದ್ದೋಡಿಸಿ. ಯಾರು ಕೆಲಸ ಮಾಡಬಾರ್ದು, ವರ್ಕ್ ಸ್ಟಾಪ್ ಮಾಡಿ ಆಯ್ತಾ? ಕನ್ನಡಿಗರ ಬಗ್ಗೆ ಮಾತಾಡ್ಬಿಟ್ಟು ಕೆಲಸ ಮಾಡಕ್ಕಲ್ಲ, ವರ್ಕ್ ಸ್ಟಾಪ್ ಮಾಡಿ. ನಾವು ಏನ್ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ಬರ್ಬೇಕು. ಸ್ಟಾಪ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ ಸರ್, ಆಫ್ ಮಾಡಿ. ಮೊನ್ನೆ ನೀವು ಮಾತಾಡ್ತಾ ಇದ್ದಾಳೆ. ಆಚಾರ ವಿಚಾರಕ್ಕೆ ಧಕ್ಕೆ ಬರ್ದಿರ ಕನ್ನಡಿಗೆ ಗೌರವಿಸಿ ಇರೋದಾದ್ರೆ ಅನ್ಯ ಭಾಷಿಕರು ಈ ಹಿಂದಿ ವಾಲಗಳು ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಇಷ್ಟು ದಿನ ನಾವು ಸೌಜನ್ಯವಾಗಿ ಹೇಳಿದಾಯ್ತು, ಬೇಡ್ರಪ್ಪ ಬೇಡ್ರಪ್ಪ ಅಂತ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಅದನ್ನೆಲ್ಲ ತಯಾರಿ ನಮ್ ನಾಯಕರು ನಮಗ್ ಮಾಡಿ ಕಳ್ಸಿದ್ದಾರೆ.
ಹೋರಾಟಗಾರರೇನು ಇದು ಅನ್ಕೊಂಡಿದಾರ? ಎಲ್ಲ ಕನ್ನಡಿಗರಿಗೂ ಸೇರಿರೋದೇ ಅದು. ಕನ್ನಡಿಗರೆಲ್ಲ ನಿಂತ್ಕೊಂಡ್ರೆ ಹಿಂದಿ ನನ್ನ ಮಕ್ಳು ಒಬ್ಬ ನನ್ನ ಮಕ್ಕಳು ಇಲ್ಲಿ ಇರೋಕ್ಕಾಗಲ್ಲ. ಆ ನನ್ನ ಮಕ್ಳು ನಾವು ಬಿಟ್ಕೊಂಡಿದ್ದು ತಪ್ಪಾಯ್ತು. ಆ ಅಮ್ಮ ಬಂದು ಇಲ್ಲಿ ಕ್ಷಮಾಪಣೆ ಕೇಳಬೇಕು, ನಾವಿಲ್ಲ ರಾಜಿ ಆಗ್ಬೇಕು. ಇಲ್ಲ ಅಂದ್ರೆ ನಿಮ್ಮ ಸಮೇತ ಎಲ್ಲಾರ ಮೇಲೇನು ಕೇಸ್ ಹಾಕಿ ಇಲ್ಲಿ ಉಚ್ಚಾಟನೆ.
ಕ್ಷಮೆ ಬೇಡ ಅಮ್ಮ, ಇಲ್ಲಿಂದ ಉಚ್ಚಾಟನೆ ಮಾಡು, ಇಲ್ಲಿ ಇರೋದೇ ಬೇಡ ಅವಳು, ಅಲ್ಲಿ ಇರೋದೇ ಬೇಡ ಅವಳು.
ಹೌದು, ಇಲ್ಲಿಂದ ಕೆಲಸ ತೆಗೆದಾಕ್ಬೇಕು. ಇಲ್ಲಿ ಕೇಸ್ ಅವಳ ಮೇಲೆ case file ಮಾಡ್ತೀರಿ.
I not Kannada, I hate Kannada.
ಹೇಟು ಗೀಟು ಅವೆಲ್ಲ ನೋಡ್ಬಿಡ್ತೀವಿ ನಾವು.
ಅವ್ರ ರಾಜ್ಯದಲ್ಲಿ ಇಟ್ಕೊಳ್ಳಿ.
ಆ ರಾಜ್ಯದಲ್ಲಿ ಇಟ್ಕೊಳ್ಳಿ. ಇಲ್ಲಿ ಬಂದಾಗ 7 ತಿಂಗಳಿಂದ ಅವಳು ಅನ್ನ ತಿಂದಿದ್ದಾಳೆ, ಸಂಬಳ ತಗೊಂಡಿದ್ದಾಳೆ, ನೀರ್ ತಗೊಂಡಿದ್ದಾಳೆ. ಅವಳು ಮಾನ ಮರ್ಯಾದಿಲ್ಲ ಆ ಅಮ್ಮನಿಗೆ. ಬಂದ್ ಇಲ್ಲಿ ಬಂದು ಕ್ಷಮಾಪಣೆ ಕೇಳಿ ಕೇಳಿ ಎಲ್ಲೋ ಮುಚ್ಕೊಂಡು ಅಲ್ಲೆಲ್ಲ ಇರೋದಲ್ಲ, ಬರಕ್ ಕೇಳಿ ಮುಂದೆ ಅಲ್ಲಿ ಎಲ್ಲ ನೀವೆಲ್ಲ ಅಡ್ಡ ಬರೋದಕ್ಕೆಲ್ಲ ಮ್ಯಾನೇಜರ್ಗಳು. ಇಲ್ಲಿ ಕನ್ನಡಿಗರು ಯಾರಿದಾರೋ ಅವ್ರು ಮಾತ್ರ ಇದಿರುತ್ತೆ, ಕರ್ಸಿ ಅವ್ರನ್ನ.
ಫೋನ್ ಮಾಡಿ ಕರ್ಸಿ ದಯವಿಟ್ಟು. ಇಲ್ಲ ಸಾರ್ ಅಂತ ಹೇಳ್ಬಿಟ್ಟು 7 ತಿಂಗಳಿಂದ ಯಮ್ಮ ಇಲ್ಲಿ ಕೆಲಸ ಮಾಡ್ತಿದ್ದಾಳಲ್ಲ, ಕನ್ನಡ ಕಲಿಯಕ್ಕಾಗಲ್ವಾ? ಎಷ್ಟೇ ಅವ್ರ ದರ್ಪ, ಇವತ್ತು ಅವಳು ಬರ್ಬೇಕು. ಅವಳ ದರ್ಪನ ನಮ್ ಮುಂದೆ ತೋರ್ಸ್ಲಿ, ಎದುರುಗಡೆ ಬರ್ಬೇಕು. ಅವಳು ಬರೋವರೆಗೂ ನಾವ್ ಇಲ್ಲಿಂದ ಎದ್ದೋಗಲ್ಲ. ಅವಳು ಇಲ್ಲಿ ಬರ್ಬೇಕು, ಕ್ಷಮೆ ಕೇಳ್ಬೇಕು, ಕನ್ನಡ ಕಲಿಬೇಕು, ಕನ್ನಡಿಗರಿಗೆ ಗೌರವ ಕೊಡ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಬ್ಯಾಂಕ್ ಇತ್ತ ಅಂತ ನಾವು ಮಾಡ್ತೀವಿ. ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಕನ್ನಡದ ವಿಚಾರಕ್ಕೆ. ಏನ್ರಿ karnataka ತೋಟ ಪುರುಷತ್ರ ಬಂದವರೆಲ್ಲ ಕನ್ನಡಿಗರ ಮೇಲೆ ಏನು ದರ್ಪ ದೌಲತ್ತು ತೋರ್ಸಕ್ಕೆ? ಕೆಂಪೇಗೌಡರು ಕಟ್ಟಿರುವಂತ karnataka ಕನ್ನಡದ ಮಕ್ಕಳಿಗೆ ಈ ಹಿಂದಿ ವಾಲಗಳು ಅನ್ಯ ಭಾಷಿಕರು ಬಂದು ಕನ್ನಡದವರು ವಿಶಾಲ ಹೃದಯದವರು ಅಂತೇಳಿ ದರ್ಪ ತೋರಿಸ್ತಾರ. ಇನ್ನು ಮುಂದೆ ಆಗಲ್ಲ, ಯಾರ್ ಕೈ ಕಟ್ ಕೂತ್ಕೊಳ್ತಾರೋ.
ಇಲ್ಲಿ ಉದ್ಯೋಗ ಮಾಡ್ತಾರೆ, ಕೊನೆಗೆ ಕನ್ನಡವನ್ನ ಬೈತಾರೆ, ಕನ್ನಡಿಗರನ್ನ ಬೈತಾರೆ. ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳಿ ಆ ಹಿಂದಿ ರಾಷ್ಟ್ರಭಾಷೆ ಅಲ್ಲದ ಹಿಂದಿಯನ್ನ ವೈಭವೀಕರಿಸುವಂತ ಮತ್ತೆ ಕನ್ನಡದ ಮೇಲೆ ದಬ್ಬಾಳಿಕೆ ಏರಿಕೆ ಮಾಡುವಂತ ಕೆಲಸಕ್ಕೆ ಆ ದುರಹಂಕಾರದ ಉತ್ತರ ಭಾರತೀಯ ಜನ ಬೆಂಗಳೂರಲ್ಲಿ, karnataka ದಲ್ಲಿ ಮಾಡ್ತಾರೆ ಅಂದ್ರೆ ಅದನ್ನು ನಾವು ಸಹಿಸ್ಕೋಬೇಕಾ? SBI ಒಂದು ಬ್ಯಾಂಕ್ ಶಾಖೆ ಚಂದಾಪುರದ ಭಾಗದ ಕನ್ನಡಿಗರಿಗಾಗಿ karnataka ದಲ್ಲಿ, ಅದು ಬೆಂಗಳೂರಿನ ಮಹಾನಗರದ ಒಂದು ಗಡಿ ಭಾಗದಲ್ಲಿರುವಂತ ಶಾಖೆ. ಆ ಭಾಗದಲ್ಲಿ ಹೆಚ್ಚು ಕನ್ನಡಿಗರಿದ್ದಾರೆ. ಒಬ್ಬ ಕನ್ನಡಿಗ ಬ್ಯಾಂಕಿಗೆ ಹೋದಂತ ಒಬ್ಬ ಆ ಬ್ಯಾಂಕಿನ ಗ್ರಾಹಕನ ಜೊತೆಯಲ್ಲಿ ಒಬ್ಬ ಅಲ್ಲಿಯ ಬ್ಯಾಂಕಿನ ಮ್ಯಾನೇಜರು ನಡವಳಿಕೆಯನ್ನು ಗಮನಿಸಿದಾಗ, ನನ್ನಂತನಾಗಿದ್ರೆ ಆ ಹೆಣ್ಣು ಅಂತ ನೋಡ್ದಿದ್ರು ಕೆನ್ನೆಗೆ ನಾಲ್ಕು ಬಾರಿಸ್ಬಿಟ್ಟು ಬರ್ತಿದ್ದೆ. ಅವಳ ದುರಹಂಕಾರದ ವರ್ತನೆಯನ್ನ ನೋಡಿದಾಗ ಭಾರಿ ಬೇಸರ ಅನಿಸ್ತಿತ್ತು. ನಮ್ಮ ನೆಲದ ಮಕ್ಕಳು, ಹೆಣ್ಣು ಮಕ್ಕಳಿಗೆ ಅದ್ಭುತವಾದಂಥ ಸಂಸ್ಕಾರ ಇದೆ, ಭಾಷೆಯ ಮೇಲೆ ಹಿಡ್ತಾ ಇದೆ. ಆದ್ರೆ ಅವಳ ಆ ನಡವಳಿಕೆಯನ್ನು ಗಮನಿಸಿದಾಗ ಎಂಥ ಕನ್ನಡಿಗರಿಗೂ ಸಹ ಕೆರಳಿಸುವ ರೀತಿಯಲ್ಲಿ ಇತ್ತು.
ಹೊರಗಡೆ ಹೋಗಿ ಮಾಡ್ಕೊಳ್ಳಿ. ಬೇರೆ ಪಬ್ಲಿಕ್ ಅಲ್ಲಿ ಒಳಗಡೆ ಹೋಗಿ, ಪಬ್ಲಿಕ್ ಹೊರಗಡೆ ಹೋಗಿ. ನಡೀರಪ್ಪ, ಎಲ್ಲರೂ ಹೊರಗಡೆ ನಡೀರಿ, ದಯವಿಟ್ಟು ಹೊರಗಡೆ ನಡೀರಿ. ಒಳಗಡೆ ಮಾಡಂಗಿಲ್ಲ ಅದು. ಬನ್ನಿ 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 ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು. karnataka ರಕ್ಷಣಾ ವೇದಿಕೆಗೆ, ಸಮರಸಿಂಹ TA Narayana ಗೌಡರಿಗೆ. ಅಯ್ಯಯ್ಯೋ ಬೇಕೇ ಬೇಕು, ಬೇಕೇ ಬೇಕು. karnataka ರಕ್ಷಣಾ ವೇದಿಕೆಗೆ.
ಕನ್ನಡ ಪರ ಹೋರಾಟಕ್ಕೆ ಒತ್ತೋಡಿಸಿ, ಒತ್ತೋಡಿಸಿ.
ಬರ್ಬೇಕು, ಯಾವ ಕಾರಣಕ್ಕೂ ಬರೋ ಮಾತಿಲ್ಲ. ಆ ಮಹಿಳೆ ಇಲ್ಲಿ ಬರ್ಬೇಕು, ಬಂದ್ ಕ್ಷಮೆ ಕೇಳ್ಬೇಕು. ಬರೋ ಮಾತೇ ಇಲ್ಲ. ನಮ್ಮ ಮೇಲೆ 10 ಕೇಸ್ ಹಾಕ್ಲಿ, 10 ಕೇಸ್ ಹಾಕ್ಲಿ ಕನ್ನಡಕ್ಕೋಸ್ಕರ.
ಹಾಗೆಯೇ ಅಧಿಕಾರಿಗಳಿಗೆ ತೀವ್ರವಾದಂತಹ ಎಚ್ಚರಿಕೆಯನ್ನ ನೀಡಿ ಪ್ರಾದೇಶಿಕ ಭಾಷೆ ಅಂದ್ರೆ ಸ್ಥಳೀಯ ಭಾಷೆಗಳಲ್ಲಿ ಯಾವ ರಾಜ್ಯದಲ್ಲಿ ಯಾವ ಅಧಿಕಾರಿಗಳು ಕಾರ್ಯವನ್ನ ನಿರ್ವಹಿಸ್ತಾರೋ ಅವರು ಆ ಸ್ಥಳೀಯ ಭಾಷೆಯಲ್ಲೇ ವ್ಯವಹರಿಸಬೇಕು ಅಂತೇಳಿ ಆಗ್ರಹವನ್ನ ಮಾಡಿದ್ದು ಹೀಗೆ.
ಬೇಕೇ ಬೇಕು, ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ. ದುರಂಕಾರಿ ಸಿಬ್ಬಂದಿ ಓಡಿಸಿದರೆ, ಇಲ್ಲದಿದ್ದರೆ SBI ದುರಂಕಾರಿ ಸಿಬ್ಬಂದಿ ಓಡಿಸಿದರೆ, ಇಲ್ಲದಿದ್ದರೆ ಕನ್ನಡ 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 ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ.
ಕನ್ನಡ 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 ಕನ್ನಡ. karnataka ದಿಂದ ಹಿಂದಿ ಹೊರಗಡೆ ತೊಲಗಿಸಿ, karnataka ದಿಂದ ಹಿಂದಿ ಹೊರಗಡೆ ತೊಲಗಿಸಿ.
ಬರ್ರಿ ಬರ್ರಿ ಲೆಟರ್ ಕೊಟ್ಟು ಬನ್ನಿ, ಬರ್ರಿ ಬರ್ರಿ, ಲೆಟರ್ ಕೊಟ್ಟು ಬನ್ನಿ, ಬರ್ರಿ ಲೆಟರ್ ಕೊಡು. ಲೆಟರ್ ಕೊಡಬೇಕು, ಲೆಟರ್ ಕೊಟ್ಟು ನೀವೇನೋ ಮಾತಾಡಿ, ನೀನು ಅರೆಸ್ಟ್ ಮಾಡ ಅವಲ್ಲಿ ಮಾಡ್ಕೊಳ್ಳೋದೇನೋ ಒಂದು ಐತೆ.
ಪೊಲೀಸರು ಹೋರಾಟಗಾರರ ಮೇಲೆಲ್ಲ ಅವ್ರ ಮೇಲೆ ಕ್ರಮ ತಗೋಬೇಕು ಸರ್ ನೀವು.
ಅಣ್ಣ, ಒಂಚೂರು ಹಿಂದೆ ಬಣ್ಣ.
ಹೋರಾಟಗಾರರ ಮೇಲೆ ಇದು ಮಾಡಲ್ಲ ಇವ್ರನ್ನೆಲ್ಲ.
ಫುಲ್ ಮುಂದೆ ಹೋಗ್ಬಿಟ್ರೆ ಯಾರು ಇಲ್ವಾ ಹಿಂದೆ?
ಸರ್ ಒಂದ್ ನಿಮಿಷ, ಇವ್ರನ್ನೆಲ್ಲ ನಾವು ಬಿಟ್ಕೊಂಡಿದ್ದು ನಮ್ಮ ತಪ್ಪು, ಕನ್ನಡ ತಪ್ಪು. ಇವ್ರನ್ನೆಲ್ಲ ನಮಗೆ ಒಂದ್ ನಿಮಿಷ, ಇವ್ರನ್ನೆಲ್ಲ ನಾವು ಬಿಟ್ಕೊಂಡಿದ್ದು ನಮ್ಮ ತಪ್ಪು, ಕನ್ನಡ ತಪ್ಪು. ಇವ್ರನ್ನೆಲ್ಲ.
ಕನ್ನಡ ಕನ್ನಡ, karnataka ದಲ್ಲಿ ಕನ್ನಡಿಗನೇ, karnataka ದಲ್ಲಿ ಕನ್ನಡಿಗನೇ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ,
karnataka ದಿಂದ ತೊಲಗಬೇಕು, ಕಲಗಬೇಕು. ಈ ಮಹಿಳೆಯನ್ನ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು. ಈ ಕೂಡಲೇ ಈ ಅಮ್ಮನ್ಗ karnataka ದಿಂದ ತೊಲಗಬೇಕು.
ಇನ್ಫಾರ್ಮೇಶನ್ ಕಳಿಸಿದೀವಿ. ಮುಂಬೈನಲ್ಲಿ ನಮ್ಮ ಕಾರ್ಪೊರೇಟ್ ಸೆಂಟರ್ ಕೂಡ ಇದೆ, ಇಲ್ಲಿ ಲೋಕಲ್ ಹೆಡ್ ಆಫೀಸ್ ಇದೆ, ಸೆಂಟ್ ಮಾರ್ಕ್ಸ್ ರೋಡ್ ಇದೆ. ಎರಡೂ ಕಡೆಗೆ ನಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮೊಟ್ಟ ಮೊದಲನೇದಾಗಿ ಏನು ಮಾಡ್ಬೋದು ಅಂತ ಮಾಡಿದ್ವಿ. ಇಮಿಡಿಯೇಟ್ ಆಗಿ ರಾತ್ರೋರಾತ್ರಿ ಅವ್ರಿಗೆ ಆರ್ಡರ್ ಕೊಟ್ಟು ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ವಿ ಒಂದನೇದು. ಎರಡನೇದು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಏನಾಗಬೇಕು ಅದನ್ನು ತಗೊಂಡು ಸೂಕ್ತವಾದ ಕ್ರಮ ಏನು ತಗೋಬೇಕು ಅದನ್ನು ತಗೋತೀವಿ. ಮತ್ತು ಇನ್ನೊಂದೇನು ಅಂತಂದರೆ ನಾವು ಮೀಟಿಂಗ್ಗಳನ್ನೆಲ್ಲ ಮಾಡಿಬಿಟ್ಟು ಹೇಳಿದ್ವಿ, ಈ ಥರದ ಯಾವುದೇ ನಡವಳಿಕೆಗಳನ್ನ ನಾವು ಸಹಿಸೋದಿಲ್ಲ. ಕನ್ನಡಿಗರಿಗೆ, ಕನ್ನಡ ಭಾಷೆಗೆ, ಇಲ್ಲಿ ಪ್ರಾದೇಶಿಕತೆಗೆ ಅವರು ಇದನ್ನು ಕೊಡಲೇಬೇಕು. ಟ್ರಾನ್ಸ್ಫರ್ ಆಗಿ ಅನಿವಾರ್ಯವಾಗಿ ಬರ್ಬೋದು ಬೇರೆ ರಾಜ್ಯದಿಂದ. ಬಂದಾಗ ಕನ್ನಡ ಬರಲಿಲ್ಲ ಅಂತಂದರೆ ಬೇರೆಯವ್ರ ಜೊತೆ ಮಾತಾಡಿ ಸಿಬ್ಬಂದಿಗಳದ್ದು ಏನು ಸಹಕಾರ ತಗೋಬೇಕು, ಕನ್ನಡದಲ್ಲೂ ಲೋಕಲ್ ಇರ್ತಾರೆ ಅವ್ರದ್ದು ತಗೊಂಡು ನೀವು ಅವರಿಗೆ ಸರ್ವಿಸ್ಗಳನ್ನ ಕೊಡಬೇಕು ಅಂತ ನಾವು ಮನದಟ್ಟು ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಕೂಡ ಇಲ್ಲಿ ಲೋಕಲ್ ಆಗಿ ನಾವು ಮೀಟಿಂಗ್ಗಳನ್ನ ಮಾಡಿಬಿಟ್ಟು ಎಲ್ರಿಗೂ
ಇಲ್ಲಿಗೆ ಬರ್ಬೇಕು, ಕನ್ನಡಿಗರ ಮುಂದೆ ಕ್ಷಮಾಪಣೆ ಕೇಳಬೇಕು. ಇಲ್ಲ ಅಂದ್ರೆ ನಾವ್ ಇಲ್ಲಿಂದ ಹೋಗೋ ಮಾತೇ ಇಲ್ಲ. ಅದು ಏನು ಬೇಕಾರಾಗ್ಲಿ ಆ ಜವಾಬ್ದಾರಿ ನೀವು ತಗೊಂಡು ಆಕೆಯನ್ನ ಕರ್ಸೋ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ
ಸರ್, ಟ್ರಾನ್ಸ್ಫರ್ ಆರ್ಡರ್ ಕೊಡಿ, ಟ್ರಾನ್ಸ್ಫರ್ ಆರ್ಡರ್ ಕೊಡಿ ಸರ್, ಟ್ರಾನ್ಸ್ಫರ್ ಆರ್ಡರ್ ಕೊಡಿ.
ಇಲ್ಲ ಅಂದ್ರೆ ಇದು ಎಂತ ಉಗ್ರ ಸ್ವರೂಪ ಹೋರಾಟಕ್ಕೆ ಹೋದ್ರು ನಾವ್ ಇಲ್ಲಿಂದ ಎದ್ದೋಗೋರಲ್ಲ. ಯಾಕಂದ್ರೆ ಬೇರೆಯವ್ರ ತರ ಅಲ್ಲ ಸ್ವಾಮಿ, ನಾವು ಬಂದ್ ಕೂತ್ಕೊಂಡು ನಿಮ್ ಚೇಂಬರ್ ಅಲ್ಲಿ ಕೂತ್ಕೊಂಡು ಸಂಧಾನ ಮಾಡಕ್ಕೆ ಅವಳು ಕೆಣಕಿರೋದು ಕನ್ನಡಿಗರನ್ನ, ಅರ್ಥ ಆಯ್ತಾ? ಕನ್ನಡಿಗರ ಅಸ್ಮಿತೆಯನ್ನ. ಆ ದರ್ಪ ಇವತ್ತು ಇಲ್ಲ ಓಡೋಗಿದ್ದಾಳಲ್ಲ. ಈ ನಾಯಿಗಳ್ದು ಇದೇ ಕೆಲಸ, ಹಿಂದಿ ನಾಯಿಗಳ್ದು ಬಾಯಿಗೆ ಬಂದಂಗ್ ಮಾತಾಡೋದು. ಸ್ವಲ್ಪ ಬಿಸಿ ಮುಟ್ಟಿ ಕನ್ನಡಿಗರ ಬಗ್ಗೆ ಮಾತಾಡಿದಾರಲ್ಲ, ಅವರ ದುರಹಂಕಾರನ ಅವ್ರನ್ನ ಹುಟ್ಟಾಡಿಸಕ್ಕೆ ನಾವು karnataka ರಕ್ಷಣಾ ವೇದಿಕೆ ನಾರಾಯಣಗೌಡರ ಕರವೇ ಪಡೆ ಬಂದಿದೀವಿ. ಆ ಮಹಿಳೆ ನಮ್ ಮುಂದೆ ಬರ್ಬೇಕು, ಕ್ಷಮಾಪಣೆ ಕೇಳ್ಬೇಕು. ಕ್ಷಮಾಪಣೆ ಅಷ್ಟೇ ಅಲ್ಲ, ಅಂತವ್ರನ್ನ ನೀವು ಉದ್ಯೋಗ ಕೊಡೋದ್ರಿಂದ ಅಮಾನತು ಮಾಡಿ karnataka ದಲ್ಲಿ ಕನ್ನಡಿಗರಿಗೆ ಬ್ಯಾಂಕ್ಗಳಲ್ಲಿ ಉದ್ಯೋಗ ಕೊಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಇಲ್ಲಿ ಬ್ಯಾಂಕ್ ಇತ್ತ ಅಂತ ಮಾಡ್ತೀವಿ. ಯಾಕಂದ್ರೆ
ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೆ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಕ್ಷಮಿಸಿ,
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ಹಾಗಾಗಿ ದಯಮಾಡಿ ಇಂಥ ದುರಾಂಕಾರಿ ಮ್ಯಾನೇಜರ್ನ ಈ ಕೂಡಲೇ ಸೂರ್ಯನಗರ ಪೊಲೀಸರು ಏನು ಆ ಎಮ್ಮನ ಮೇಲೆ ಕೇಸ್ ಹಾಕಿ ಆ ಎಮ್ಮನ ಜೈಲಿಗಟ್ಟಬೇಕು, ಆ ಎಮ್ಮನ ಗಡಿಪಾರು ಮಾಡಬೇಕು. karnataka ದಲ್ಲಿ ಯಾವುದೇ ಕಾರಣಕ್ಕೂ ಈ ಅಮ್ಮ ಎಲ್ಲೂ ಕೆಲಸ ಮಾಡಬಾರ್ದು. ಏನು ಈ ದುರಾಂಕಾರಿ ಹೆಂಗಸು ಕನ್ನಡ ಬರಲ್ಲ ಅನ್ನೋದಾದರೆ karnataka ದಲ್ಲಿ ಇರಬಾರ್ದು. ಕನ್ನಡ ಯಾವುದೇ ಬ್ಯಾಂಕಲ್ಲಿ ಕೆಲಸ ಮಾಡಿದ್ರೆ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಆಕೆಗೆ ಮಸಿ ಬಳಿಬೇಕಾಗ್ತದೆ. ಆಕೆಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ. ನೀನು ಕನ್ನಡ ಬರಲ್ಲ ಅಂದರೆ ನೀನು ಗಂಟು ಮೂಟೆ ಕಟ್ಟಿ ನೀನು ನಿಮ್ಮೂರಿಗೆ ಜಾಗ ಖಾಲಿ ಮಾಡು, karnataka ದಲ್ಲಿ ನಿನಗೆ ಆಶ್ರಯ ಇಲ್ಲ. ಕನ್ನಡ ಮಾತಾಡಿ ಕನ್ನಡ ಗೌರವ ಕೊಡ್ತೀವಿ ಅಂದರೆ ನಾವು ಶಾಂತಿ ಪ್ರಿಯರು, ಇಲ್ಲ ಅಂದರೆ ನಿಮಗೆ ತಕ್ಕ ಶಾಸ್ತಿ ಆಗುತ್ತೆ. ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇಂಥ ಹಿಂದಿ ವಾಲಗಳನ್ನು ನೀವು karnataka ದಲ್ಲಿ ಬಿಟ್ಟು ತಮಾಷೆ ನೋಡ್ತಾ ಇದ್ದೀರಾ, ಹಿಂದಿ ಭಯ ಮಾಡ್ತಿದ್ದೀರಾ, ರಾಜ್ಯ ಸರ್ಕಾರ ಕಣ್ಮುಚ್ಕೊಳ್ತಿದ್ಯಾ? ಇಂಥವ್ರ ವಿರುದ್ಧ ಕ್ರಮ ತಗೊಂಡು karnataka ದಿಂದ ಗಡಿಪಾರು ಮಾಡದೆ ಹೋದ್ರೆ karnataka ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ತಕ್ಕ ಶಾಸ್ತಿ ಆಗುತ್ತೆ.
ಕ್ಷಮೆ ಕೇಳಬೇಕು. ಬರೀ ಕ್ಷಮೆ ಕೇಳೋದಲ್ಲ, ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕನ್ನಡಿಗರ ಪರಿಸ್ಥಿತಿ ದಿನಾ ಬೆಳಗಾದ್ರೆ ಈ ಹಿಂದಿ ವಾಲಗಳು, ಅನ್ಯ ಭಾಷಿಕರು ಬಾಯಿಗೆ ಬಂದಂಗೆ ಮಾತಾಡೋದು, ಸ್ವಲ್ಪ ಬಿಸಿ ಮುಟ್ತಾ ಇದ್ದಂಗೆ ಬಂದ್ಬಿಟ್ಟು ತಪ್ಪಾಯ್ತು ಅನ್ನೋದು. ನಮಗೆ ನಿಮ್ಮ ಕ್ಷಮೆ ಯಾವುದು ಬೇಡ ಸ್ವಾಮಿ, ತ್ಯಾಪೆ ಹಚ್ಚೋ ಕೆಲಸ ಬೇಡ, ಸಾಕಾಗಿದೆ. ಕನ್ನಡಿಗರು ಇದನ್ನೆಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ವಿಶಾಲ ಹೃದಯದವರು ಅಂತೇಳಿ ಎಲ್ಲ ಸಹಿಸ್ಕೊಂಡು ಸಾಕಾಗಿದೆ. ಇನ್ನ ಸಹಿಸಿ ಕೂರುವಂಥದ್ದಿಲ್ಲ. ಆಕೆ ಬಂದು ಕನ್ನಡಿಗರ ಮೇಲೆ ಕ್ಷಮೆ ಕೇಳಬೇಕು, ಆಕೆಯನ್ನ ಬ್ಯಾಂಕಿನಿಂದ ಅವಳನ್ನ ಅಮಾನತುಗೊಳಿಸಬೇಕು. ಜೊತೆಗೆ ಎಲ್ಲ ಬ್ಯಾಂಕ್ಗಳಲ್ಲೂ ಕನ್ನಡದ ಮಕ್ಕಳಿಗೆ ಉದ್ಯೋಗವನ್ನು ಕಲ್ಪಿಸಬೇಕು ಅನ್ನೋದು ನಮ್ಮ ಕರವೇಯ ಒಂದು ನಾರಾಯಣಗೌಡರ ಒಂದು ಆಗ್ರಹವಾಗಿದೆ. ಹಾಗಾಗಿ ನಾವು ಇವತ್ತು ಬ್ಯಾಂಕ್ಗೆ ಮುತ್ತಿಗೆ ಹಾಕಿದೀವಿ. ಆಕೆ ಎಲ್ಲೇ ಇದ್ರೂ ಕೂಡ ಬರಬೇಕು, ಕನ್ನಡಿಗರ ಮುಂದೆ ಕ್ಷಮಾಪಣೆ ಕೇಳಬೇಕು. ಜೊತೆಗೆ ಇವತ್ತು ನಾವು ನೋಡ್ತಾ ಇದೀವಿ, ಮೊನ್ನೆ ಎಲ್ಲ ನಾವು ಸೋನು ನಿಗಮ್ ವಿಚಾರ ನೋಡಿದ್ವಿ. ಆತ ಇಡೀ ಸಾರ್ವಜನಿಕವಾಗಿ ಕನ್ನಡಿಗರನ್ನ
ನೀವು ಬರೀ ಹಿಂದಿ ಬರೀ ಇಂಗ್ಲಿಷ್ ಅಂತಂದ್ರೆ ಅದು ನಡೆಯೋದಿಲ್ಲ ರಾಜ್ಯದಲ್ಲಿ. ನೀವು 6 ತಿಂಗಳೊಳಗಡೆ ಕನ್ನಡವನ್ನು ಕಲಿತು ಕನ್ನಡ ನಾಡಿನಲ್ಲಿ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವತ್ತು ಇದನ್ನು ಪಾಲಿಸಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಾವು ಕಾನೂನನ್ನ ಕೈಗೆ ತೆಗೆದುಕೋಬೇಕಾಗ್ತದೆ.
ಇವತ್ತು ಕನ್ನಡಿಗರು ಏನು ಶಾಂತಪ್ರಿಯರಂತ ಏನಿದ್ದೀವಿ ಅದನ್ನ ನಾವು ತಿರುಚಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಈ ಕೂಡಲೇ ಇವತ್ತೇನು ಅವರನ್ನ ಅಪಾಯಿಂಟ್ ಮಾಡ್ಕೊಂಡಿರ್ತಕ್ಕಂಥ ಪ್ರಾಧಿಕಾರಗಳು ಅಥವಾ ಬೋರ್ಡು ಏನಿದೆಯೋ ಅವ್ರನ್ನ ಇಂಪರ್ಗ ಏನು ಅವ್ರನ್ನ ಹಿಂದೆ ಕರೆಸ್ಕೊಂಡು ಅವ್ರನ್ನ ಅಮಾನತು ಪಡಿಸಿ ಅವ್ರನ್ನ ಅವ್ರಿಗೆ ಹುದ್ದೆಯನ್ನೇ ಕೊಡಬಾರ್ದು. ಇಂಥವರಿಂದ ಕನ್ನಡ
ಈ ಪ್ರಿಯಾಂಕಾ ಎನ್ನುವಂತಹ ಇಲ್ಲಿನ ಮ್ಯಾನೇಜರ್ ಅವರನ್ನ SBI ವರ್ಗಾವಣೆ ಮಾಡಿದಂತ ಆದೇಶವನ್ನು ಕೂಡ ಹೊರಡಿಸಿತ್ತು. ಹಾಗೆಯೇ ಈ ಒಂದು ಘಟನೆಯ ಬಗ್ಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕೂಡ ಖಂಡನೆಯನ್ನ ವ್ಯಕ್ತಪಡಿಸಿದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.